ಸೆಂಟ್ರಲ್ ಬ್ಯಾಂಕ್ಸ್ ಅಸೆಟ್ಸ್ ಇವಾಗ ಡಾಲರ್ಗಿಂತ ಜಾಸ್ತಿ ಗೋಲ್ಡಲ್ಲಿ ಡಿನಾಮಿನೇಟ್ ಆಗಿದೆ ಅಂತ.
ಹೌದು.
ಗೋಲ್ಡ್ ಲೆಂಡರ್ಸ್ ಏನಾಗುತ್ತೆ ಅಂದರೆ, ಒಂದು ಆಲ್ರೆಡಿ ಯಾರ್ಯಾರಿಗೆ ಸಾಲ ಕೊಟ್ಟಿದ್ದಾರೆ, they have more incentive to pay.
ಹ್ಮ್
ಯಾಕಂದ್ರೆ ಗೋಲ್ಡಿನ ವ್ಯಾಲ್ಯೂ ಜಾಸ್ತಿ ಆಗಿದೆ, ಅವ್ರು ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಲಾಸ್. ಲೆಂಡ್ ಲೆಂಡ್ ಮಾಡಿದವನಿಗೂ ಕೊಲ್ಯಾಟ್ರಲ್ ವ್ಯಾಲ್ಯೂ ಜಾಸ್ತಿ ಆಗಿದೆ, ಆರಾಮಾಗಿ ರಿಕವರ್ ಮಾಡ್ಕೊಬೋದು ಅವನು.
ಹ್ಮ್ ಹ್ಮ್ South India.
Actually more in South India. It's a very old bank.
Hmm hmm
Nineteen ಟ್ವೆಂಟೀಸಲ್ಲಿ ತಿರ್ಸೂರಲ್ಲಿ start ಆಗಿತ್ತು ಕ್ಯಾಥಲಿಕ್ ಸಿರಿಯನ್, ಬ್ರಿಟಿಷ್ ಕಾಲದ ಬ್ಯಾಂಕ್.
ಓಕೆ ಹ್ಮ್ ಬ್ರಿಟಿಷ್.
ಇಂಡಿಯಾಲಿ ಇಂಡಿಯನ್ ಹಿಸ್ಟ್ರಿಲಿ R B I has never allowed a foreign company to directly own majority in a bank.
hmm
They are growing very well. One run by very reputed group.
Correct. ಇವಾಗ ಒಂದು ಸಿಚುವೇಶನ್ ಇದೆ, ಇವಾಗ ಗೋಲ್ಡ್ ಸಿಚುವೇಶನ್, ಅದರಿಂದ ಯಾವ ತರ ಒಂದು ನಿಮ್ಗೊಂದು ಸ್ಟಾಕ್ ಅಲ್ಲಿ ಆಪರ್ಚುನಿಟಿ ಕ್ರಿಯೇಟ್ ಆಗ್ಬೋದು?
You win some, you lose some ಅಂತ ಅನ್ಕೊಂಡು ನಾವು ಮೂವ್ ಆನ್ ಆಗ್ಬೇಕಷ್ಟೇ.
ಕರೆಕ್ಟ್. ಓಕೆ, ಇವಾಗ ಫೈನಾನ್ಷಿಯಲ್ ಆಂಗಲ್ ಇಂದ, ಇನ್ವೆಸ್ಟರ್ಸ್ ಆಂಗಲ್ ಇಂದ ಏನ್ ನಡೀತಾ ಇದೆ ಜಗತ್ತಲ್ಲಿ?
ಮಾರ್ಕೆಟ್ ಫ್ಲಾಟ್ ಇದೆ ಲಾಸ್ಟ್ ಒನ್ ಇಯರಿಂದ. ಇಂಡಿಯನ್ ಮಾರ್ಕೆಟಲ್ಲಂತೂ ಏನಷ್ಟು ಆ್ಯಕ್ಷನ್ ಏನಿಲ್ಲ. ಇಂಟ್ರೆಸ್ಟಿಂಗ್ ಆಗಿ gold all time high ಹಿಟ್ಟಾಗಿದೆ. ನಿನ್ನೆ ಒಂದು ರಿಪೋರ್ಟ್ ನೋಡ್ತಾ ಇದ್ದೆ ಜೆ ಪಿ ಮಾರ್ಗನ್ದು, ಜೆ ಪಿ ಮಾರ್ಗನ್ನ ಮಾರ್ಗನ್ ಸ್ಟ್ಯಾನ್ಲಿ ಮರ್ತೋಗುತ್ತೆ ನನಗೆ. ಡಿಬೇಸ್ಮೆಂಟ್ ಟ್ರೇಡ್ ಅಂತ ಹೊಸ ಕೀವರ್ಡ್ ಬಂದಿದೆ ಇವಾಗ.
ಹ್ಮ್ ಹ್ಮ್
ಡಾಲರ್ಸ್ ಎಕ್ಸೆಸಿವ್ ಆಗಿ ಪ್ರಿಂಟ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಯು ಎಸ್ ಅಲ್ಲಿ.
ಕರೆಕ್ಟ್.
ಅದಕ್ಕೆ ರಿಯಾಕ್ಷನ್ ಆಗಿ gold and bitcoin are the places to be in ಅಂತ ಒಂದು ಟ್ರೇಡ್ ಅಂತ ಬಂದಿದೆ.
ಹ್ಮ್ ಹ್ಮ್
ಇನ್ನೊಂದು ಲಾಸ್ಟ್ ವೀಕ್ ಒಂದು ಇಂಟ್ರೆಸ್ಟಿಂಗ್ ಡೇಟಾ ಪಾಯಿಂಟ್ ಶೇರ್ ಮಾಡಿದ್ದೆ ನಾನು.
ಕರೆಕ್ಟ್. ಚೈನಾ ಮ್ಯಾಸಿವ್ ಆಗಿ ಬೈ.
ಸೆಂಟ್ರಲ್ ಬ್ಯಾಂಕ್, ಕರೆಕ್ಟ್ ಹೆಂಗೆ ಸೆಂಟ್ರಲ್ ಬ್ಯಾಂಕ್ಸ್ ಅಸೆಟ್ಸ್ ಇವಾಗ ಡಾಲರ್ಗಿಂತ ಜಾಸ್ತಿ ಗೋಲ್ಡಲ್ಲಿ ಡಿನಾಮಿನೇಟ್ ಆಗಿದೆ ಅಂತ.
ಹಾ, ಹೌದು. ಹ್ಮ್ ಎಸ್ಪೆಷಲಿ ಚೈನಾ ತುಂಬಾ ಬೈ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್ ಎಲ್ಲರೂ Correct ಎಲ್ಲ central banks they are no longer ಏನು heavily reliant on dollars or don't want to be heavily reliant on dollars.
That's the main reason. Hmm hmm Dollar reserve. Hmm Hmm ಕರೆಕ್ಟ್.
Even Indian ಇದು.
ನಾವು ಈ ಪಾಯಿಂಟ್ ಮಾತಾಡಿದ್ವಿ ಅನ್ಸುತ್ತೆ ಲಾಸ್ಟ್ ಟೈಮ್ ಗೋಲ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ.
Correct correct
especially after Russia ಜೊತೆ ಅವ್ರೇನು ಇದು ಮಾಡಿದ್ರು, ಅದರಿಂದ ಅದಾದ್ಮೇಲೆ I think everybody conscious ಆಗಿ ಬೈ ಮಾಡ್ತಾ ಇದ್ದಾರೆ ಅಂತ.
ಕರೆಕ್ಟ್ ಕರೆಕ್ಟ್ ಎಲ್ಲರೂ ಎಲ್ಲರೂ ಬೈ ಮಾಡ್ತಾ ಇದ್ದಾರೆ, ಇಂಡಿಯಾದವರು ಬೈ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆಲ್ ಟೈಮ್ ಹೈ ಹಿಟ್ ಆಗಿದೆ. ಲಾಸ್ಟ್ ಟೈಮು ನಾವು ಬುಲಿಶ್ ಇದ್ವಿ, ಇವಾಗಲೂ ನನಗೆ ಕೆಲವರು ಅಂತಾರೆ it's too late ಅದು ಅಂತ.
ಕರೆಕ್ಟ್. hmm ಹ್ಮ್ ಹ್ಮ್
I still feel ತುಂಬ ಟೈಮ್ ತನಕನೂ I gold gold ಮತ್ತೆ there is never been an instance in history ಯಾವ ಹಿಸ್ಟ್ರಿ ಡ್ರಾಪ್ ಆಗಿದ್ದು ಇದೇ ಇಲ್ಲ.
ಹ್ಮ್
ಮೇಲ್ ಫಾಸ್ಟಾಗಿ ಹೋಗುತ್ತೆ ಅಂತ ಬಿಟ್ಟರೆ ಅಷ್ಟು ಫಾಸ್ಟಾಗಿ ತರ್ಟಿ ಫಾರ್ಟಿ ಪರ್ಸೆಂಟ್ ಎಲ್ಲ ಡ್ರಾಪ್ ಆಗೋ ಚಾನ್ಸ್ ಇಲ್ಲ ಅಂತ ಅನ್ಸುತ್ತೆ.
ಕರೆಕ್ಟ್. ಹ್ಮ್
ಇನ್ನೂ ಗೋಲ್ಡ್ ನನಗೇನೋ ಸ್ಟಿಲ್ ಕೂಡ ಇದೆ ಟು ಕನ್ಸಿಡರ್.
ಅದೇ ಶಾರ್ಟ್ ಟರ್ಮ್ ಅಲ್ಲಿ ಏನು ಹೇಳಕ್ಕಾಗಲ್ಲ, ಅಂದ್ರೆ ಮೇ ಬಿ ಸ್ವಲ್ಪ ಹೋಲ್ಡ್ ಅಪ್ ಆಗ್ಬೋದು, but long term it's always good investment strategy only.
ಹ್ಞೂ correct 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 correct
Hmm
correct correct ಮತ್ತು ಇಂಡಿಯಾಲಿ it's net positive for India. ಇಂಡಿಯಾಲಿ one of the household wealth ಗೋಲ್ಡಲ್ಲಿ ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್
ಎಸ್ಪೆಷಲಿ ಸೌತ್ ಇಂಡಿಯಾಲಿ ಮನೆ ಮನೇಲೂ ಎಲ್ಲ ಚಿನ್ನ ಇಟ್ಟಿರ್ತಾರೆ.
ಕರೆಕ್ಟ್.
ಹಾಗೆ ಪಾಸಿಟಿವೇ ನಮಗೆ ಅಂತ. ನಾನು ಮಾರ್ಕೆಟಲ್ಲಿ ನಮ್ಗೆ ರಿಟರ್ನ್ ಬರದೇ ಇದ್ರು ಎಲ್ಲೋ ಒಂದು ಕಡೆ ಗೋಲ್ಡಲ್ಲಿ net net positive for Indian households ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹಂಗಾರೆ ಮನೇಲಿ ಸುಮಾರು ಚಿನ್ನ ಇಟ್ಟಿದ್ದೀರಾ ಅನ್ಸತ್ತೆ. ಸ್ಟಾಕ್ ಮಾರ್ಕೆಟ್ ಫ್ಲಾಟ್ ಇದ್ರು ಖುಷಿಯಾಗಿದ್ದೀರಾ ಅಂತಂದ್ರೆ.
ಏನು ಮಾಡೋಕ್ಕಾಗತ್ತೆ, ಹಣೇಲಿ ಬರ್ದಿದ್ದು ಆಗುತ್ತೆ ಅಂತ ಅಂದ್ಕೊಂಡು ನಾವು ಫ್ಲಾಟ್ ಆಗಿದ್ದೀವಿ ಬಿಟ್ರೆ ಗೋಲ್ಡ್ ಎಕ್ಸ್ಪೋಜರ್ ಇಲ್ವೇ.
ಸರಿ, ಇವಾಗ ಇವಾಗ ಗೋ ಗೋಲ್ಡ್ ರಶ್ ಅನ್ಕೊಂಡು ಆಲ್ ಟೈಮ್ ಹೈಯಲ್ಲಿದೆ.
ಹ್ಮ್ ಹ್ಮ್
ಇವಾಗ ನಾನು ಗೋಲ್ಡ್ ಬೈ ಮಾಡೋದು ಒಂದು ಇರ್ಬೋದು, ಅಂದ್ರೆ ಲಾಸ್ಟ್ ಟೈಮು ಮಾತಾಡಿದ್ವಿ ಯಾವ ತರ ಗೋಲ್ಡ್ ಬೈ ಮಾಡ್ಬೋದು ಅಂತ. ಅದ್ ಬಿಟ್ಟು ನಾನು ಈ ಗೋಲ್ಡ್ ಪ್ರೈಸ್ ಇನ್ಕ್ರೀಸ್ ಆಗ್ತಿರೋದ್ರಿಂದ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಂದ್ರೆ ಯಾವ್ದಾದ್ರು ಕಂಪ್ನೀಸ್ ಅದರಿಂದ ಒಳ್ಳೆ ಇಂಪ್ಯಾಕ್ಟ್ ಆಗಿ, ಸೊ ನಾವು ಯಾವ್ದಾದ್ರು ಅಂದ್ರೆ ಬೈ ಸೆಲ್ ನಾವು ಹೇಳ್ದಲೇ ಇದ್ರು ಕೂಡ ಅದರಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಯಾವ ಕಂಪ್ನಿಗಳಿಗೆ ಆಗತ್ತೆ ಇವಾಗ, ಅದ್ರ ಬಗ್ಗೆ ಮಾತಾಡ್ಬೋದು ಅಂತ ಅನ್ಕೊಳ್ತಾ ಇದ್ದೆ ನಾನು.
ಹ್ಮ್ ಎರಡು ಥರ ಕಂಪ್ನೀಸ್ ಇದೆ. ಒಂದು ಗೋಲ್ಡ್ ಜ್ಯುವೆಲರ್ಸ್, ನಿಮ್ ಟೈಟನ್ ಇರ್ಬೋದು, ನಿಮ್ Senco Gold, Malabar, all these guys.
ಹ್ಮ್ ಹ್ಮ್
ಅವ್ರದ್ದು already they own gold inventory, all that inventory will go up, ಹಾಗಾಗಿ they will have gains.
hmm hmm
ಆ ಥರದ್ದು ಒಂದು ಟ್ರೇಡ್ ಇದೆ. ಬಟ್ ಅಲ್ಲಿ ಏನು ಅಂದರೆ ಕನ್ಸ್ಯೂಮರ್ಗೆ for him to buy the gold it's again ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅಲ್ಲಿಂದ ಏನು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು.
ಹೌದು. ಹ್ಮ್ ಹ್ಮ್
ಸೆಕೆಂಡ್ ಆ್ಯಂಗಲ್ ಆಯಿತು, ಒನ್ ಆ್ಯಂಗಲ್ that ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ gold lenders.
ಹ್ಮ್ Gold lenders. ಹ್ಮ್
Gold lenders ಏನಾಗುತ್ತೆ ಅಂದರೆ, ಒಂದು ಆಲ್ರೆಡಿ ಯಾರ್ಯಾರಿಗೆ ಸಾಲ ಕೊಟ್ಟಿದ್ದಾರೆ they have more incentive to pay.
ಹ್ಮ್
ಯಾಕಂದರೆ ಗೋಲ್ಡಿನ ವ್ಯಾಲ್ಯೂ ಜಾಸ್ತಿ ಆಗಿದೆ, ಅವ್ರು ಕೊಡಲಿಲ್ಲ ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಲಾಸ್. ಲೆಂಡ್ ಲೆಂಡ್ ಮಾಡಿದವನಿಗೂ ಕೊಲ್ಯಾಟ್ರಲ್ ವ್ಯಾಲ್ಯೂ ಜಾಸ್ತಿ ಆಗಿದೆ, ಆರಾಮಾಗಿ ರಿಕವರ್ ಮಾಡ್ಕೊಬೋದು ಅವನು.
ಹ್ಮ್
ಇದೊಂದು ಬೆನಿಫಿಟ್ ಇದೆ. ಇದಲ್ಲದೆ ಸೇಮ್ ಎಕ್ಸಿಸ್ಟಿಂಗ್ ಬಾರೋವರ್ಗೆನೆ ಇನ್ನೂ ಎಕ್ಸ್ಟ್ರಾ ಲೋನ್ ಕೊಡ್ಬೋದು ಅವನು. ಮೊದಲು ನೂರು ರೂಪಾಯಿ ಗೋಲ್ಡ್ಗೆ ಅರವತ್ತೈದು ರೂಪಾಯಿ ಲೋನ್ ಕೊಟ್ಟಿದ್ದ, ಇವಾಗ ಗೋಲ್ಡಿನ ಬೆಲೆ ನೂರಿಂದ ನೂರ ಇಪ್ಪತ್ತಾಗಿದೆ.
ಹ್ಮ್ ಹ್ಮ್
ಸೊ ಅರವತ್ತೈದು ಕೊಟ್ಟವನಿಗೆ ಇನ್ನೊಂದು ಹದಿನೈದು ಎಕ್ಸ್ಟ್ರಾ ಕೊಡ್ಬೋದು.
ಕರೆಕ್ಟ್, ಎಕ್ಸ್ಟ್ರಾ ಕೊಡ್ಬೋದು. ಹ್ಮ್ ಹ್ಮ್
ಹಾಗಾಗಿ ಒಂದು ಲೆಂಡಿಂಗ್ ಬುಕ್ಕು ಆರಾಮಾಗಿ ಗ್ರೋ ಆಗುತ್ತೆ.
ಹ್ಮ್
ಸೊ ಈ ಥರ lenders I feel is a good play ಅಂತ ನಂಗೆ ಅನ್ಸುತ್ತೆ.
ಇಫ್ ಈ ಸ್ಪೇಸಲ್ಲಿ ಅಂದ್ರೆ ಯಾವ್ದಾವ್ದು ಕಂಪ್ನಿ ಇದೆ ಲಿಸ್ಟ್ ಆಗಿದೆ ಸ್ಟಾಕ್ ಮಾರ್ಕೆಟಲ್ಲಿ ಅಂಡ್ ಯಾವುದು ಅಟ್ರಾಕ್ಟಿವ್ ಆಗಿದೆ, ಲೈಕ್ ಯಾವ್ದು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆ ಅಂದ್ರೆ ಮೇನ್ ಫ್ಯೂ ಕಂಪನೀಸ್ ಹೇಳ್ಬೋದಾ?
ಹ್ಞೂ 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 ಮಣಪುರಂ ಇದೆ, it's a very big company.
ಹ್ಮ್ ಹ್ಮ್ hmm
Muthoot Finance ಇದೆ. ಎಲ್ಲ ಇನ್ನೊಂದು ನೋಟಿಸ್ ಮಾಡಿದ್ರೆ ಎಲ್ಲ ಸೌತ್ ಇಂಡಿಯಾಲಿದೆ.
ಹ್ಮ್ ಸೌತ್ ಇಂಡಿಯನ್ ಹಾ
ನಾರ್ತ್ ಇಂಡಿಯಾಲಿ ಯಾವುದು ಅಷ್ಟು gold gold craze actually more in South India.
hmm hmm south India. Hmm
ನಿಮ್ಮ ಮನೇಲೇ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಸೌತಲ್ಲಿ ಸ್ವಲ್ಪ ಗೋಲ್ಡ್ಗೆ, ಎಸ್ಪೆಷಲಿ ತಮಿಳ್ನಾಡು ಕೇರಳಲ್ಲಿ ಗೋಲ್ಡ್ಗೆ ವ್ಯಾಲ್ಯೂ ಜಾಸ್ತಿ. ಫಂಕ್ಷನ್ಸಲ್ಲಿ, ಮ್ಯಾರೇಜಸ್ಸಲ್ಲಿ ಇದರಲ್ಲೆಲ್ಲ ಗೋಲ್ಡ್ ಅಂದರೆ ಗೊತ್ತಲ್ಲ ನಿಮ್ಗೆ, ನಾವೇನು ಹೇಳೋದು ಹೇಳೋದೇನು ಬೇಕಾಗಿಲ್ಲ.
ಹ್ಮ್ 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 ಕರೆಕ್ಟ್, ಹೌದು ಹೌದು.
ಹಾಗಾಗಿ ಈ ಗೋಲ್ಡ್ ಲೆಂಡಿಂಗ್ ಕಂಪ್ನೀಸ್ ಕೂಡ ಸೌತಲ್ಲೇ ಜಾಸ್ತಿ.
ಹ್ಮ್ ಹ್ಮ್ ಇದೆ ಇಂಟ್ರೆಸ್ಟಿಂಗ್ಲಿ. ಹಾ
ಮಣಪುರಂ ಇರ್ಬೋದು, ಮುತ್ತೂಟ್ ಇರ್ಬೋದು, ಇವೆಲ್ಲ ವೆರಿ ಓಲ್ಡ್ ಕಂಪ್ನೀಸ್. ಯಾರು ಏನೋ ಸಿಕ್ಕಾಪಟ್ಟೆ ಗ್ರೋ ಆಗಿದೆ, ಮಲ್ಟಿ ಬಿಲಿಯನ್ ಡಾಲರ್ ಕಂಪ್ನೀಸ್. ಎಲ್ಲ ಬರೀ ಗೋಲ್ಡ್ ಲೆಂಡಿಂಗ್ ಅಷ್ಟೇ ಮಾಡೋದು.
ಹ್ಮ್ ಹ್ಮ್
ಬೇರೆ ರಿಟೇಲ್ ಲೆಂಡಿಂಗ್ ಎಲ್ಲನೂ ಮಾಡ್ತಾರೆ, but mainly they are known for gold lending ಅಂತಲೇ ಹೇಳ್ಬೋದು ನಾವು.
ಹ್ಮ್ ಹ್ಮ್
ಇದಲ್ಲದೆ ಇನ್ನು ಫೆಡರಲ್ ಬ್ಯಾಂಕ್ ಒಂದು ಕಂಪ್ನಿ ಇದೆ, Fed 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 Bank Financial ಅಂತ. ಅದು they are also Fed Fina, ಮೊನ್ನೆ ಮೊನ್ನೆ I P O ಆಗಿತ್ತು.
hmm hmm Correct.
That is also there. I F L Finance ಇದೆ, ಅವರು ಗೋಲ್ಡ್ ಲೋನ್ ಮಾಡ್ತಾರೆ.
ಹ್ಮ್
ಇನ್ನಲ್ಲದೆ ಬ್ಯಾಂಕ್ಸು ಇದೆ, ಕೆಥಲಿಕ್ ಸಿರಿಯನ್ ಬ್ಯಾಂಕ್ ಅಂತ ಒಂದು ಬ್ಯಾಂಕ್ ಇದೆ, they also do gold financing.
ಹ್ಮ್ ಹ್ಮ್
Options ತುಂಬ ಇದೆ ಇದರಲ್ಲಿ.
ಹ್ಮ್ ಹ್ಮ್ Valuation ಹ್ಮ್ ಕರೆಕ್ಟ್.
ವ್ಯಾಲ್ಯೂಯೇಷನ್ನು ಇದೆಲ್ಲ, ಗ್ರೋತ್ ರೇಟ್ಸು, ಬೇರೆ ಅದರ್ ಫ್ಯಾಕ್ಟರ್ಸ್ ನೋಡಿ ಕಾಲ್ ತಗೊಬೇಕಷ್ಟೆ.
ಅಂದ್ರೆ ಇವಾಗ ವ್ಯಾಲ್ಯೂಯೇಷನ್ ಅಂತ ಮಾತಾಡಿದ್ದಕ್ಕೆ, ಇವಾಗ ಆಸ್ ಎನ್ ಇನ್ವೆಸ್ಟರ್ ನೀವು ನಿಮ್ಗೆ ಇವಾಗ ಯಾವ್ದಾದ್ರು ಸ್ಪೆಸಿಫಿಕ್ ಸ್ಟಾಕ್ ಒಂದು ಇಂಟ್ರೆಸ್ಟ್ ಮಾಡುತ್ತೆ ಅಂದ್ರೆ ಈ ಸ್ಪೇಸ್ ಅಲ್ಲಿ, ಅಥವಾ ನಾನು ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ, ಅಥವಾ ನಾನು ಇನ್ವೆಸ್ಟ್ ಮಾಡಬಹುದು ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ, ಲುಕಿಂಗ್ ಫ್ರಮ್ ಎ ಲೈಕ್ ಒಂದು ಇನ್ವೆಸ್ಟಿಂಗ್ ಜರ್ನಿಲಿ that can add ಸ್ವಲ್ಪ ಇರೋದ್ರಲ್ಲಿ ಜಾಸ್ತಿ ವ್ಯಾಲ್ಯೂ ಆಡ್ ಅಪ್ ಮಾಡ್ಬೋದು ಅನ್ನೋ ತರ ನಿಮ್ಗೆ ಯಾವ್ದಾದ್ರು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ ಅಂದ್ರೆ ಯಾವ್ದು ಹೇಳ್ತೀರಾ?
ಈ ಪರ್ಸಿಸ್ಟೆಂಟ್ ಕ್ಯಾಪಿಟಲ್ ಅಂತ ಒಂದು ಸಿಂಗಪುರ್ ಬೇಸ್ಡ್ ಫಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಅವರೊಂದು ಟ್ವೀಟ್ ಮಾಡಿದ್ರು specifically on gold gold loan companies or gold lending companies. ಅದರಲ್ಲಿ ನಾಲ್ಕು ಕಂಪ್ನಿ ಲಿಸ್ಟ್ ಮಾಡಿದ್ರು, ಮಣಿಪುರಂ, ಮುತ್ತೂಟ್, ಫೆಡ್ಫಿನಾ ಮತ್ತೆ Catholic Syrian Bank C S B.
ಹ್ಮ್. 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 ಹ್ಮ್
ಇದರಲ್ಲಿ Catholic Syrian Bank is the cheapest.
Hmm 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 hmm
Muthoot is four times book, even Fedfina is little over two times book. ಎಲ್ಲದು ಮಲ್ಟಿಪಲ್ ಬುಕ್ ವ್ಯಾಲ್ಯೂ ನೋಡಿದ್ರೆ everything else is expensive, only Catholic Syrian Bank is cheaper, one point five times ಬುಕ್ಕಲ್ಲಿ by ಮಾಡ್ಬೋದು.
hmm Cheaper one. hmm hmm hmm
ಅದನ್ನ ಯಾಕೆ ಇರ್ಬೋದು ಅಂತ ಒಂದು that entire tweet storm is about ಯಾಕೆ ಇರ್ಬೋದು, why is it, ಯಾಕೆ ಕೆಲವೊಂದು ಏನೋ ಒಂದು ಚೀಪ್ ಇದೆ ಅಂದ್ರೆ ಯಾಕೆ ಚೀಪ್ ಇದೆ ಅಂದ್ರೆ ಚೈನಾ ಮಾಲ್ ತರ, ಚೈನಾದವ್ರು ಅಂದ್ರೆ ಚೀಪ್ ಇದೆ, ಲೋ ಕ್ವಾಲಿಟಿ, ಆ ತರ is it because of that ಅಂತ.
Correct. hmm ಕರೆಕ್ಟ್. ಹ್ಮ್ ಅದೇ ಅಂದ್ರೆ ಇವಾಗ ಹ್ಮ್ ಹ್ಮ್ hmm ಕರೆಕ್ಟ್. ಏನಕ್ಕೆ ಆ- ಆ ರೇಂಜಲ್ಲಿ ಏನಕ್ಕೆ ಪ್ರೈಸಿನ್ ಆಗಿದೆ, ವಾಟ್ಸ್ the reason ಅನ್ನೋ ತರ.
Correct correct ಕರೆಕ್ಟ್ ಕರೆಕ್ಟ್ ಅದಕ್ಕೆ ಅವನು ಒಂದೊಂದನ್ನು ಎಕ್ಸ್ಪ್ಲೋರ್ ಮಾಡ್ತಾನೆ.
ಹ್ಮ್
Is their growth rates lower, is their exposure to ಏನೋ ಗೋಲ್ಡ್ ಲೆಂಡಿಂಗ್ ಲೋವರ್, ಆಮೇಲೆ ಏನೋ ಅವ್ರದ್ದು ಈಲ್ಡ್ ಏನಾದರೂ ಲೋವರ್ ಇದೆಯಾ ಗೋಲ್ಡ್ ಲೆಂಡಿಂಗ್ ಅಲ್ಲಿ, ಈ ಥರದ್ದೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾನೆ.
hmm ಹ್ಮ್ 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 ಹ್ಮ್
ಕೊನೆಗೆ ಏನು ಕನ್ಕ್ಲೂಷನ್ಗೆ ಬರ್ತಾನೆ, it's not clear, ಅಂದರೆ ಯಾಕೆ ಚೀಪ್ ಇದೆ ಅಂತ ಗೊತ್ತಿಲ್ಲ, ಬಟ್ it is cheap ಅಂತ ಅವನು ಕನ್ಕ್ಲೂಷನ್ ಕೊಡ್ತಾನೆ.
ಹ್ಮ್ ಹ್ಮ್
ಅದು ನೋಡಿ ನನಗೂ ಅನಿಸ್ತು, why not look at Catholic Syrian Bank ಅಂತ.
ಹ್ಮ್ ಹ್ಮ್ hmm
ಅದನ್ನು ನಾನು ನೋಡ್ತಾ ಇದ್ದೀನಿ ಇವಾಗ.
ಹ್ಮ್
So it's a very old bank, nineteen ಟ್ವೆಂಟೀಸಲ್ಲಿ ತಿರ್ಸೂರಲ್ಲಿ start ಆಗಿತ್ತು ಕ್ಯಾಥಲಿಕ್ ಸಿರಿಯನ್, ಬ್ರಿಟಿಷ್ ಕಾಲದ ಬ್ಯಾಂಕು, ಮೋಸ್ಟ್ಲಿ ವೆರಿ ಹಳೆ ಬ್ಯಾಂಕು.
hmm hmm ಓಕೆ ಹ್ಮ್ ಬ್ರಿಟಿಷ್ ಕಾಲದ. ಹ್ಮ್ ಹ್ಮ್
ಟ್ವೆಂಟಿ ಏಯ್ಟೀನ್ ತನಕ ಪ್ರೈವೇಟ್, ಅದು ಪಬ್ಲಿಕ್ ಕಂಪ್ನಿ ಏನಾಗಿರಲಿಲ್ಲ, ಅದು ಪ್ರೈವೇಟ್ಲಿ ಹೆಲ್ಡ್ bank ಇತ್ತು.
ಹ್ಮ್ ಹ್ಮ್ Private. ಹ್ಮ್
ಮಲ್ಟಿಪಲ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಅದನ್ನ ಓನ್ ಮಾಡ್ತಾ ಇದ್ರು.
ಹ್ಮ್
ಟ್ವೆಂಟಿ ಏಯ್ಟೀನಲ್ಲಿ ಐರ್ಲೆಂಡ್ ಎಫ್ ಎಸ್ ಕ್ರೈಸಿಸ್ ಆದಮೇಲೆ ಎಷ್ಟೋ ಜನ ಏನು ಕ್ರೈಸಿಸ್ಗೆ ಹೋದಂಗೆ, like how Yes Bank other people ಇವ್ರದ್ದು ಕ್ರೈಸಿಸ್ಗೆ ಹೋಗಿತ್ತು.
hmm ಹ್ಮ್
ಆವಾಗ ಫೇರ್ಫ್ಯಾಕ್ಸ್ ಫೈನಾನ್ಷಿಯಲ್ ಅಂತ ಒಂದು ಕೆನಡಿಯನ್ ಕಂಪ್ನಿ ಇದೆ.
ಹ್ಮ್
They are a very reputed reputed Canadian company. ಅದು ಒಬ್ಬ ಫೌಂಡರ್ ಇದ್ದಾನೆ ಪ್ರೇಮ್ ವಾಸ್ತಾ ಅಂತ, ಅವ್ನು Warren Buffett of Canada ಅಂತಾರೆ.
ಹ್ಮ್ ಹ್ಮ್ Warren ನೈಸ್. ಹ್ಮ್
ಅವನ್ group company they bought sixty one percent ownership in Catholic Syrian Bank and ಅದನ್ನ I P O ಮಾಡಿದ್ರು ಅವರು ಟ್ವೆಂಟಿ ನೈನ್ಟೀನಲ್ಲಿ.
okay ಹ್ಮ್
ಇಂಡಿಯಾಲಿ ಹಿಂದಿನ ಹಿಸ್ಟ್ರಿಲಿ R B I has never allowed a foreign company to directly own majority in a bank.
hmm Correct.
ಇದು ಫಸ್ಟ್ ಇನ್ಸ್ಟೆನ್ಸ್. ಆ ಥರ ಎಕ್ಸೆಪ್ಷನ್ ಕೊಟ್ಟು ಆಯ್ತು ಗುರು ನೀವು ತಗೊಳ್ಳಿ ಅಂತಂದು ಅವ್ನು ತಗೊಂಡ್ರು.
ಹ್ಮ್ ಹ್ಮ್
ಆವಾಗಿಂದ I P O ಆಗಿ last four five years it's running. First two three ಇಯರ್ಸಲ್ಲಿ Covid ಬಂದ್ಬಿಡ್ತು, ಅನ್ಫಾರ್ಚುನೇಟ್ಲಿ.
ಹ್ಮ್ ಹ್ಮ್
ಪ್ರಾಬ್ಲಮ್ಯಾಟಿಕ್ ಇದ್ದಿದ್ದು ಅದು ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಎಲ್ಲ ಎನ್ ಪಿ ಎ ಎಲ್ಲ ಆಯಿತು.
ಹ್ಮ್
ಅದನ್ನೆಲ್ಲ ಕ್ಲೀನ್ ಔಟ್ ಮಾಡಿ ಆ ಕೋವಿಡ್ ಶಾಕ್ನ ಎಲ್ಲ ಏನು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಎರಡು ಮೂರು ವರ್ಷ ಬೇಕಾಯಿತು. ಅದಾದಮೇಲೆ ಹೊಸ ಸಿ ಇ ಅಂತಂದರು, ಹೊಸ ಮ್ಯಾನೇಜ್ಮೆಂಟ್ ಟೀಮ್ನ ಅಪಾಯಿಂಟ್ ಮಾಡಿದ್ರು. ಸೊ ನನ್ ಕೇಳಿದ್ರೆ ಟ್ವೆಂಟಿ ಟ್ವೆಂಟಿ ಟೂ ಟ್ವೆಂಟಿ ತ್ರೀಯಿಂದನೇ ಬ್ಯಾಂಕ್ ಒಂದು ಸ್ಟೇಬಲ್ ಪೊಸಿಷನ್ಗೆ ಬಂದಿದೆ ಅಂತ ನಾವು ಅನ್ಬೋದು.
ಹ್ಮ್ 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 ಗೆಟಿಂಗ್ ರಿಸರೆಕ್ಟೆಡ್ ಅಂದ್ರೆ ಹೊಸ ಲೈಫ್ ಬರುತ್ತೆ.
ಕರೆಕ್ಟ್ ಕರೆಕ್ಟ್ ಸ್ವಲ್ಪ ಕರೆಕ್ಟ್ ಕರೆಕ್ಟ್ ಅಂದರೆ ಏನು ಹಳೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿ ಟರ್ನ್ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಅದಾಕೆ ಅಷ್ಟು ಟೈಮ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲಿನ ಪರ್ಫಾರ್ಮೆನ್ಸ್ ನೋಡಿದ್ರೆ it's very good. They are growing very well. Gold loan ಸಿಕ್ಕಾಪಟ್ಟೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಗ್ರೋ ಆಗ್ತಾ ಇದೆ.
ಹ್ಮ್ ಹ್ಮ್
ಬೇರೆ ಬುಕ್ಕು ಇದೆ, ಎಸ್ ಎಮ್ ಇ ಲೆಂಡಿಂಗ್ ಎಲ್ಲ ಮಾಡ್ತಾರೆ, ಅದು they that is also picking up.
hmm
ಹಾಗಾಗಿ ಇಟ್ಸ್ ಒಂದು ಏನೋ ಟರ್ನ್ ಅರೌಂಡ್ ಸ್ಟೋರಿ ಒಂಥರ ನಾವು ನೋಡಿದ್ರೆ.
ಹ್ಮ್ ಹ್ಮ್
ಮತ್ತೆ ನೀವು ಫೇರ್ ಫ್ಯಾಕ್ಸ್ ಫೈನಾನ್ಷಿಯಲ್ ಬೈ ಮಾಡಿದಾಗಿಂದ ಇವತ್ತಿನ ತನಕ ನೋಡಿದ್ರೆ ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ರು ಅವರು ಫಾರ್ the business.
ಹ್ಮ್ ಹ್ಮ್
ಇವತ್ತು ಆರೂವರೆ ಸಾವಿರ ಕೋಟಿ ಇದೆ. ಬಟ್ ಏಯ್ಟ್ ಇಯರ್ಸ್ ಪಾಸ್ ಆಗಿದೆ.
ಹ್ಮ್
ಮತ್ತು ಅದ್ರ ಹಿಸ್ಟಾರಿಕ್ ವ್ಯಾಲ್ಯೂಯೇಷನ್ಗೂ ಈಗಿರೋ ವ್ಯಾಲ್ಯೂಯೇಷನ್ ನೋಡಿದ್ರು it is ಇಷ್ಟು ಇಷ್ಟು ಚೀಪ್, ಇದಕ್ಕಿಂತ ಜಾಸ್ತಿ ಚೀಪ್ ಆಗಿದ್ದು ಅದಕ್ಕೆ ಹಿಸ್ಟ್ರಿ ಇಲ್ಲ. One point three times book ಇರ್ಬೋದು, ಒನ್ ಪಾಯಿಂಟ್ ಫೋರ್ ಇರ್ಬೋದು ಅಷ್ಟೇ ಅದಕ್ಕೆ ಬಾಟಮ್.
hmm hmm ಹ್ಮ್
ಇವಾಗ ಒನ್ ಪಾಯಿಂಟ್ ಫೈವ್ ಇದೆ. ಸೊ ಓವರ್ ಆಲ್ ನೋಡಿದ್ರೆ there is a right setup.
Hmm hmm
Only caveat ಏನು ಅಂದರೆ ಲೆಂಡಿಂಗಲ್ಲಿ ಏನಾದರೂ ಆಗ್ಬೋದು.
ಕರೆಕ್ಟ್.
ನಾವು ಅನ್ಕೊಂಡಿರ್ತೀವಿ ಹಿಂಗೆ ಆಗುತ್ತೆ ಅಂತ, ಆಮೇಲೆ ನಾಳೆ ಏನೊಂದೇನೋ ಬಂದರೆ ಏನೋ ಏನು ಬೇಕು ಯಾವ ರಿಸ್ಕ್ ಇದ್ದೇ ಇದೆ.
Yes, that's the risk. Hmm hmm
ಮತ್ತು ಮ್ಯಾನೇಜ್ಮೆಂಟ್ ಎಕ್ಸಿಕ್ಯೂಟ್ ಮಾಡಿಲ್ಲ ಅಂದರೆ ಆ ರಿಸ್ಕ್ ಇದೆ. ಮತ್ತು ಅವ್ರದ್ದು deposit growth is not as fast as lending growth. ಅದು ಲಾಂಗ್ ಟರ್ಮಲ್ಲಿ create some funding challenges.
correct. Hmm
ಅದೆಲ್ಲ ಹೆಂಗೆ ನ್ಯಾವಿಗೇಟ್ ಮಾಡ್ತಾರೆ. ಮತ್ತು ಅವ್ರ ಟೆಕ್ನಾಲಜಿ ಅಪ್ಗ್ರೇಡ್ ಆಗಿ ಅದು ಯಾವುದೋ ಏನೋ ಹಳೆ ಕಾಲದ್ದು ಟೆಕ್ಕಲ್ಲೇ ಇವತ್ತಿಗೂ ರನ್ ಆಗ್ತದೆ, ಸೊ ಅದನ್ನ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ.
hmm okay. Hmm hmm
ಅದೆಲ್ಲ ಅಪ್ಗ್ರೇಡ್ ಆದ್ರೇ they can scale, ಇಲ್ಲಾಂದರೆ ಕಷ್ಟ.
correct. Hmm
ಬಟ್ ಮ್ಯಾನೇಜ್ಮೆಂಟ್ನೆಲ್ಲ ಕೇಳಿದ್ರೆ ವೆರಿ ಅಂಬಿಷಿಯಸ್ ಇದೆ.
ಹ್ಮ್ ಹ್ಮ್
ಮತ್ತು fifty percent of book, forty four percent of book is just gold.
hmm hmm
ಹಾಗಾಗಿ ಗೋಲ್ಡ್ ಇಂದು ಪ್ರೈಮರಿ ಬೆನಿಫಿಷರಿ ಆಗಿ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಂತೂ they should have a good time ಅಂತ ಅನಿಸುತ್ತೆ.
hmm hmm ಅನ್ಸುತ್ತೆ. ಹ್ಮ್
ಹಾಗಾಗಿ ನಾನು I am also interested in watching.
ನೋಡ್ತಾ ಇದ್ದೀರಾ. Okay, in case if you are taking a position, how much are willing to risk?
Individual appetite ಮೇಲೆ ಹೋಗುತ್ತದು.
Hmm hmm
ಬಟ್ ನನಗೇನು ಅಷ್ಟು ಡೌನ್ ಸೈಡ್ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದರೆ it's one run by very reputed group.
correct.
ಅವ್ರ ಹತ್ರ ತುಂಬ ದುಡ್ಡಿದೆ.
ಹ್ಮ್ ಹ್ಮ್
ಬ್ಯಾಂಕಿಗೆ ಏನಾದ್ರು ಟ್ರಬಲ್ ಆದರೆ they themselves can put in the money.
ಹ್ಮ್ ಹ್ಮ್
ಹಾಗಾಗಿ ತೀರಾ ಏನು ಠೇವಣಿ ಕಳ್ಕೊಳ್ಳೋದು ಅಂತಾರಲ್ಲ ಇಲ್ಲಿ ರಾಜಕೀಯದಲ್ಲಿ, ಆ ಥರ ಆ ಪರಿಸ್ಥಿತಿ ಬರಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಡೀಸೆಂಟ್ ಪೊಸಿಷನ್ ತೊಗೊಬೋದು. Doesn't have to be very small.
hmm hmm
ಆ ಥರ ಒನ್ ಪರ್ಸೆಂಟ್ ತಗೊಳ್ಳೋಷ್ಟು ರಿಸ್ಕಿ ಪೊಸಿಷನ್ ಏನಲ್ಲ.
ರಿಸ್ಕಿ ಪೊಸಿಷನ್ ಅಲ್ಲ. ಹ್ಮ್ ಹ್ಮ್
Five ten percent, I mean depending on who you are, what want to do, ಹೋಗ್ಬೋದು ಅಂತ ಅನ್ಸುತ್ತೆ.
correct correct. Hmm hmm
ಡೌನ್ ಸೈಡ್ ಅಷ್ಟೇನಿಲ್ಲ, ಅಪ್ ಸೈಡ್ ಬರದೇ ಇರ್ಬೋದು. ಬಟ್ ಝೀರೋ ಆಗೋ ಚಾನ್ಸ್ ಎಲ್ಲ ತುಂಬ ಕಡಿಮೆ.
ಹ್ಮ್ ಹ್ಮ್
ಬ್ಯಾಂಕ್ ಅಲ್ವಾ ಲಾಸ್ಟ್ಗೆ, it's always safer than many other ideas.
Correct correct correct. Hmm
ಇನ್ನೊಂದು ಲಾಸ್ಟ್ ಇಯರು ಅವರು ಸಿಕ್ಸ್ಟಿ ಬ್ಯಾಂಕ್ಸಲ್ಲಿ ಹೆಂಗಿದೆ ಅಂದರೆ R B I very strict.
ಹ್ಮ್
ಇಪ್ಪತ್ತಾರು ಪರ್ಸೆಂಟ್ಗಿಂತ ಜಾಸ್ತಿ ಪ್ರಮೋಟರ್ ಓನ್ ಮಾಡೋಂಗೆ ಇಲ್ಲ. ಇವ್ರು ತಗೊಂಡಾಗ್ಲೇನು ಇವ್ರಿಗೂ ಹೇಳಿದರು, ನೀವು two thousand thirty three fifteen years time ಇರುತ್ತೆ, ಅಷ್ಟರೊಳಗೆ ನಿಮ್ಮದು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಒಳಗೆ ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇವ್ರು ಹಾಗಾಗಿ ಲಾಸ್ಟ್ ಇಯರು ಹತ್ತು ಪರ್ಸೆಂಟ್ ಮಾಡ ಮಾರಿದ್ರು to a private equity, Singapore based private equity company Amanasa Holdings ಅಂತ.
ಹ್ಮ್ ಹ್ಮ್
Amanasa Holdings is run by guy called Akash Prakash. ಅವ್ನು ಕಾಲಮ್ಸ್ ಎಲ್ಲ ಬರೀತಾನೆ ಇದು ಇಂಡಿಯಾ ಟೈಮ್ಸ್, ಇದು ಎಕನಾಮಿಕ್ ಟೈಮ್ಸಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ವೆರಿ ವೆರಿ ಶಾರ್ಪ್ ಇನ್ವೆಸ್ಟರ್. ಅವನು ಇವಾಗ ಹತ್ತು ಪರ್ಸೆಂಟ್ ನೈನ್ ಪಾಯಿಂಟ್ ನೈನ್ ಏನೋ he is owning. So then there are very good investors who already are on the board and like likely will steer the company in right direction ಅಂತ ಅನ್ಕೊಬೇಕು ನಾವು.
hmm hmm ಹ್ಮ್ ಹ್ಮ್ ನೀವು ಯಾವ್ದಾದ್ರು ಆ ಲೆವೆಲ್ ಸ್ಟೇಕ್ ತಗೊಳ್ಳೋ ಪ್ಲಾನ್ ಅಲ್ಲಿ ಇದ್ದೀರಾ?
ಲಾಸ್ಟಿಗೆ ಹಣೆ ಹಣೆಯಲ್ಲಿ ಬರ್ದಿದ್ರೆ ಯಾರಿಗೆ ಗೊತ್ತು.
<laughs>
ಹಾಂ, ಬಟ್ ಸೆಟಪ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ನಂಗೆ ಅನ್ಸುತ್ತೆ.
ಹಾ
ನೋಡೋಣ. I mean, ಸ್ವಲ್ಪ ರೀರೇಟು ಆಗುತ್ತೆ, ಒಂದು ಏಯ್ಟೀನ್ ಟ್ವೆಂಟಿ ಪರ್ಸೆಂಟ್ ಗ್ರೋತು ಬರುತ್ತೆ. ಸೊ ಫೋರ್ ಫೈವ್ ಇಯರ್ಸಲ್ಲಿ should do well. I mean, should do the math, very good return ಅಂತ ಅನಿಸುತ್ತೆ.
hmm correct ಅನ್ಸುತ್ತೆ. ಹ್ಮ್ End of the day everything is like, I mean, if and buts.
ಲಾಸ್ಟಿಗೆ ಏನಾಗುತ್ತೆ ಯಾರಿಗೆ ಗೊತ್ತು. ಹ್ಞೂ
ಏನ್ ನಮ್ಗೇನ್ ರಿಸ್ಕ್ ತಗೊಳಕ್ಕಾಗತ್ತೆ ಅದ್ ನೋಡ್ಬೇಕು. ಜಸ್ಟ್ ಸೇ ಒಂದು ಸ್ಟಡಿ, ಕೇಸ್ ಸ್ಟಡಿ ತರ ನೀವು ಹೇಳ್ತಾ ಇದ್ದೀರಾ ಅನ್ಕೋತೀನಿ.
ಕರೆಕ್ಟ್ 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 ರಿಯಲ್ ಟೈಮ್ ಇದು, ಪಾಸ್ಟ್ ಪಾಸ್ಟ್ ಇದಲ್ಲ, real time we are thinking about something.
ರಿಯಲ್ ಟೈಮ್, ಹಾ, not past. Correct, ಅಷ್ಟೇ.
Yeah,
Not telling anybody ಅಂದ್ರೆ ವ್ಯೂವರ್ಸ್ಗೆ ಬೈ cell ಅಂತಲ್ಲ.
not correct correct
Just like I mean ಇವಾಗ ಒಂದು ಸಿಚುವೇಶನ್ ಇದೆ, ಇವಾಗ ಗೋಲ್ಡ್ ಸಿಚುವೇಶನ್, ಅದರಿಂದ ಯಾವ ತರ ಒಂದು ನಿಮ್ಗೊಂದು ಸ್ಟಾಕ್ ಅಲ್ಲಿ ಆಪರ್ಚುನಿಟಿ ಕ್ರಿಯೇಟ್ ಆಗ್ಬೋದು, how you can think about that situation. ನೀವು ಬೇರೆ ಕಂಪ್ನಿಗಳು ನಾವು ಮಾತಾಡಿದ್ವಿ, ಅದನ್ನು ಸ್ಟಡಿ ಮಾಡ್ಬೋದು. ಅದ್ರಲ್ಲಿ ನಿಮ್ಗೆ ಬೇರೆದೇ ಚೆನ್ನಾಗಿ ಕಾಣಿಸ್ಬೋದು. It might look more attractive than this.
correct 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 correct
ಅದ್ ಅದ್ರ ಮೇಲೆ ಯಾರು ಬೇಕಾದ್ರೂ ಡಿಸೈಡ್ ಮಾಡ್ಬೋದು. ಅಪ್ ಟು ಅಂದ್ರೆ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರು ವಿಡಿಯೋ ನೋಡೋದ್ಮೇಲೆ, ಅಥವಾ ನಮ್ದ್ರಲ್ಲಿ ನಾವೇನು ಯಾವ್ದು ಬೈಸೆಲ್ ಅಂತ ಏನು ರೆಕಮೆಂಡ್ ಮಾಡ್ತಾ ಇಲ್ಲ. ಹ್ಮ್
ಸಿಕ್ಸ್ ಮಂತ್ಸ್ ಬ್ಯಾಕ್ ನೆನಪಿದ್ರೆ ನಿಮಗೆ ನಾವು ಫಿಟ್ ಫೆಡ್ ಫೀನಾ ಮಾತಾಡಿದ್ವಿ.
ಮಾತಾಡಿದ್ವಿ, ಅದ್ರ ಬಗ್ಗೆ ಹೇಳೋದ್ ಬೇಡ ಅನ್ಕೊಂಡೆ. ಆಲ್ರೆಡಿ ಡಬಲ್ ಆಗೋಯ್ತದು.
ಆಪರ್ಚುನಿಟಿ ಹೋಯ್ತು, ಆಪರ್ಚುನಿಟಿ ಹೋಯ್ತು, ಏನು ಮಾಡೋಕ್ಕಾಗಲ್ಲ.
ಎಸ್, hmm
I mean, you win some, you lose some ಅಂತ ಅನ್ಕೊಂಡು ನಾವು ಮೂವ್ ಆನ್ ಆಗ್ಬೇಕಷ್ಟೇ.
ಕರೆಕ್ಟ್.
ಹ್ಞೂ
ಟ್ರಾಜಿಡಿ ಅಂದ್ರೆ ಜಸ್ಟ್ ವಾಚ್ ಲಿಸ್ಟ್ ಅಲ್ಲಿ ಇದ್ದದ್ದು ಒಂದ್ ಎರಡ್ ಮೂರು ಚೆನ್ನಾಗಿ ಮೂವ್ ಆಗಿದ್ದೆ.
ಬೈ ಮಾಡಿದ್ ಮೂವ್ ಆಗಿಲ್ಲ.
ಎಸ್ಪೆಷ ಹಾ ಎಸ್ಪೆಷಲಿ ಮಾರ್ಕೆಟ್ ಫ್ಲಾಟ್ ಇದ್ದಾಗ.
<laughs> ಯಾ ಯಾ ಏನು ಮಾಡಿ ಏನು ಮಾಡೋಕ್ಕಾಗಲ್ಲ ಅನ್ಕೊಂತೀವಿ.
ಕರೆಕ್ಟ್. Thank you Shreyas, ಒಂದು ಕೇಸ್ ಸ್ಟಡಿನ ತಂದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದಕ್ಕೆ. Hope our viewers will like it. ಇನ್ನೂ ಯಾವುದಾದ್ರೂ ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ಅಥವಾ ಸ್ಪೆಸಿಫಿಕ್ ಸ್ಟಾಕ್ ಬಗ್ಗೆ ನಮ್ದು ಅನಾಲಿಸಿಸ್ ಅಥವಾ ಏನಾದರೂ ಪ್ರೆಸೆಂಟ್ ಮಾಡಬೇಕು ಅಥವಾ ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಇದ್ರೆ ಕಮೆಂಟಲ್ಲಿ ಹೇಳಿ. Will come with our analysis. Thank you.
Thank you Mithun, thank you for having me.